Chaturmasya Mahatme ಅಧ್ಯಾಯ 3. ಭೂದೇವಿಯು ವರಾಹದೇವರನ್ನು ಪ್ರಶ್ನಿಸುತ್ತಾರೆ. ಏ ದೇವ, ಈ ದಶಮ್ಯಾದಿ ದಿನತ್ರಯ ವ್ರತವನ್ನು ಹೇಗೆ ಆಚರಿಸಬೇಕು? ದಿನತ್ರಯದಲ್ಲಿ ಯಾವ ಕರ್ಮಗಳನ್ನು ಮಾಡಬೇಕು ಮತ್ತು ಯಾವ ಕರ್ಮಗಳನ್ನು ಮಾಡಬಾರದು? ಯಾವುದನ್ನು ತ್ಯಜಿಸಬೇಕು, ಯಾವುದನ್ನು ಗ್ರಹಿಸಬೇಕು, ಯಾವ ನಿಯಮಗಳನ್ನು ಅನುಸರಿಸಬೇಕು, ಎಲ್ಲವನ್ನು ವಿಸ್ತಾರವಾಗಿ ತಿಳಿಸಬೇಕು ಎಂದು ಭೂದೇವಿಯು ಪ್ರಾರ್ಥಿಸಲು ಶ್ರೀ ವರಾಹದೇವರು ಹೇಳುತ್ತಾರೆ. ಏ ದೇವಿ, ಧೀಮಂತನಾದವನು ಸುರಾಮಿಶ್ರಿತ ಹಾಲನ್ನು ವರ್ಜಿಸುವ ಹಾಗೆ ನವಮಿ ವಿದ್ಧವಾದ ದಶಮಿಯನ್ನು, ದಶಮಿ ವಿದ್ಧವಾದ ಏಕಾದಶಿಯನ್ನು ತ್ಯಜಿಸಬೇಕು. ವೇದಗಳು ಅನೇಕ ಪ್ರಕಾರದವುಗಳಾಗಿರುತ್ತವೆ ಎಂದು ಮುನಿವರ್ಯರು ಹೇಳುತ್ತಾರೆ. ಅರ್ಧರಾತ್ರಿಯ ನಂತರದ ಒಂದು ನಾಡಿ ಮತ್ತು ಅರ್ಧರಾತ್ರಿಗಿಂತ ಮೊದಲಿನ ಒಂದು ನಾಡಿ ಇವೆರಡಕ್ಕೂ ನಿಷೇಧವೆಂದು ಕರೆಯುತ್ತಾರೆ. ಇವೆರಡರಲ್ಲಿ ಯಾವುದಾದರೂ ಒಂದಕ್ಕೆ ವೇದವೆಂದು ಕರೆಯುವರು. ಇಂಥ ವೇದವು ದಶಮಿ ದಿನ ಬಂದರೆ ಕಪಾಲವೇದ ಎಂದಾಗುತ್ತದೆ. ಕಾರಣ ದಶಮಿ ವ್ರತವನ್ನು ಮರುದಿವಸ ಆಚರಿಸಬೇಕು. ಅರುಣೋದಯ ವೇದ, ಸೂರ್ಯೋದಯ ವೇದ ಮತ್ತು ವಾರ ಪ್ರವೃತ್ತಿ ಭೇದ ಎಂದು ವೇದವು ನಾನಾ ಪ್ರಕಾರದ್ದಾಗಿರುತ್ತದೆ ಎಂದು ಜ್ಞಾನಿಗಳು ಹೇಳುತ್ತಾರೆ. ಹೇ ಭದ್ರೆ, ಈ ವಿಷಯದಲ್ಲಿ ನನ್ನ ನಿರ್ಣಯವನ್ನು ತಿಳಿಸುತ್ತೇನೆ, ಕೇಳುವಂಥವಳಾಗು. ಇಂದಿನ ಸೂರ್ಯೋದಯದಿಂದ 56 ಘಳಿಗೆಗಳ ನಂತರ ಬರುವ ಕಾಲವು ಅರುಣೋದಯವಾಗಿರುತ್ತದೆ. ಅರುಣೋದಯ ಕಾಲದಿಂದ ಮುಂದಿನ 3 ನಾಡಿಗಳ ಸಮಯವನ್ನು ಸೂರ್ಯೋದಯ ಕಾಲವೆಂದು ಮುನಿಗಳು ಹೇಳುತ್ತಾರೆ. ಲಂಕಾಪುರಿಯಲ್ಲಿ ಸೂರ್ಯಮಂಡಲದ ದರ್ಶನವಾದ ಕಾಲವನ್ನು ವಾರಪ್ರವೃತ್ತಿ ಅಂದರೆ ದಿನದ ಆರಂಭವೆಂದು ಜ್ಞಾನಿಗಳು ವ್ಯಾಖ್ಯಾನಿಸುತ್ತಾರೆ. ದಶಮಿ ತಿಥಿಯೆಂದು ಸೂರ್ಯೋದಯ ಕಾಲದಲ್ಲಿ ನವಮಿ ತಿಥಿ ಇದ್ದರೆ ದಶಮಿಯು ನವಮಿ ವಿದ್ಧವಾಗುವುದರಿಂದ ಅಂಥ ವಿದ್ಧ ದಶಮಿ ತಿಥಿಯನ್ನು ತ್ಯಜಿಸಬೇಕು. ವೃತ್ತಿಯು ಒಂದು ವೇಳೆ ಪ್ರಮಾದವಶಾತ್ ವಿದ್ಧ ದಶಮಿ ತಿಥಿಯನ್ನು ಆಚರಿಸಿದರೆ ಅದು ನಿಷ್ಫಲವಾಗುತ್ತದೆ. ಅದೇ ಪ್ರಕಾರ ಅರುಣೋದಯ ಕಾಲದಲ್ಲಿ ಏಕಾದಶಿಯು ದಶಮಿಯಿಂದ ವಿದ್ಧವಾದರೆ ಆ ದಿನ ವೈಷ್ಣವರು ಏಕಾದಶಿಯನ್ನು ಆಚರಿಸದೆ ದಶಮಿಯನ್ನು ಆಚರಿಸಬೇಕು. ತ್ರಯೋದಶಿಗೆ ದ್ವಾದಶಿ ಸ್ಪರ್ಶವಾದರೆ ಅಂದು ದ್ವಾದಶಿಯು ಸ್ಪರ್ಶವಾಗಿರುವ ಅವಧಿಯೊಳಗೆ ದ್ವಾದಶಿ ಪಾರಣೆಯನ್ನು ಮುಗಿಸಬೇಕು. ಒಂದು ವೇಳೆ ಸ್ಪರ್ಶವಾಗಿರದಿದ್ದರೂ ಕೂಡ ತ್ರಯೋದಶಿಯ ದಿನವೇ ಪಾರಣೆ ಮಾಡಬೇಕು. ದ್ವಾದಶಿಯು ಏಕಾದಶಿಯಿಂದ ವಿದ್ಧವಾಗಿರುವುದರಿಂದ ದ್ವಾದಶಿಯ ದಿನ ಏಕಾದಶಿಯ ಉಪವಾಸ ಮತ್ತು ತ್ರಯೋದಶಿ ಸ್ಪರ್ಶಕಾಲದಲ್ಲಿ ಪಾರಣೆ ಮಾಡಬೇಕು. ಅಂದರೆ ತ್ರಯೋದಶಿಯಂದು ದ್ವಾದಶಿ ಆಚರಣೆಯಾಗುತ್ತದೆ.
ಅದನ್ನು ವಜುಲ ಎಂದು ಕರೆಯಲಾಗುತ್ತಿದ್ದು, ಹತ್ಯೆ ಮಾಡಿದ ಪಾಪವನ್ನು ನಾಶ ಮಾಡುವ ಸಾಮರ್ಥ್ಯವನ್ನು ಹೊಂದಿದೆ. ದಶಮಿಯು ವೇದಹೀನವಾಗಿದ್ದು, ಮರುದಿನ ದ್ವಾದಶಿ ಬಂದರೆ 2 ದಿನ ಉಪವಾಸ ಮಾಡಬೇಕು. ಅನ್ಯಥಾ ನರಕ ಪ್ರಾಪ್ತಿಯಾಗುವುದು. ವಿದ್ಧ ಏಕಾದಶಿಯ ದಿನ ಉಪವಾಸ ಮಾಡುವವನು ನನ್ನ ಹೃದಯದಲ್ಲಿ ಶಲ್ಯದಿಂದ ಇರಿದ ಪಾಪಕ್ಕೆ ಗುರಿಯಾಗುವನು. ಏ ದೇವಿ, ಏಕಾದಶಿಯ ಪ್ರಾತಃಭಾಗ ಮತ್ತು ದ್ವಾದಶಿಯ ಪೂರ್ವಭಾಗ ಇವೆರಡೂ ಸೇರಿ ಹರಿವಾಸರವೆಂದೂ ತಿಳಿಯಲ್ಪಟ್ಟಿದೆ. ದೈವವಶಾತ್ ಹರಿವಾಸರವು ದ್ವಾದಶಿಯ ದಿನವಾಗಲಿ ಅಥವಾ ದಶಮಿಯ ದಿನವಾಗಲಿ ಬಂದರೆ ಆ ಕಾಲವು ಏಕಾದಶಿಗೆ ಸಮನಾಗಿರುವುದರಿಂದ ಆಹಾರವನ್ನು ಸೇವಿಸಕೂಡದು. ಹರಿವಾಸರದ ಪೂರ್ವದಲ್ಲಿ ದಶಮಿಯ ಭೋಜನವನ್ನು ಮಾಡಬೇಕು ಮತ್ತು ಹರಿವಾಸರವು ಕಳೆದ ನಂತರ ದ್ವಾದಶಿ ಪಾರಣೆಯನ್ನು ಮಾಡಬೇಕು. ಧರಣಿ ದೇವಿಯು ಪುನಃ ಪ್ರಶ್ನಿಸುತ್ತಾಳೆ, ಏ ಭಗವಾನ್, ಸೂರ್ಯಚಂದ್ರರ ಗತಿಯನ್ನು ಆಧರಿಸಿ 30 ತಿಥಿಗಳು ಆಗುವ ವಿಷಯವನ್ನು ನೀವು ತಿಳಿಸಿರುವಿರಿ. ಆದರೆ ಅದರ ಗತಿಯನ್ನು ತಿಳಿಯುವುದು ಹೇಗೆ? ವ್ಯೋಮಮಂಡಲದಲ್ಲಿ ಸ್ಥಿರವಾಗಿರುವ ಇತರ ಗತಿಯು ಅತಿ ಸೂಕ್ಷ್ಮವಾಗಿರುವ ಕಾರಣ ಬರಿಗಣ್ಣಿನಿಂದ ತಿಳಿದುಕೊಳ್ಳುವುದು ಸಾಧ್ಯವಿಲ್ಲ. ಹೀಗಿರುವಾಗ ನೀವು ತಿಳಿಸಿದ ದಿನತ್ರಯ ವ್ರತಾದಿಗಳ ಅನುಷ್ಠಾನವು ನಡೆಯದೆ ವ್ರತಹಾನಿಯಾಗುವುದು. ಕಾರಣ ಸೂರ್ಯ ಚಂದ್ರರ ಗತಿಯನ್ನು ಅರಿತುಕೊಳ್ಳುವ ಉಪಾಯವನ್ನು ಯಥಾವತ್ತಾಗಿ ತಿಳಿಸಬೇಕು. ಆಗ ವರಾಹದೇವರು ಹೇಳುತ್ತಾರೆ, ಹೇ ದೇವಿ, ಹಿಂದಕ್ಕೆ ನಾನು ವೇದಗಳಿಗೆ ಚಕ್ಷುರೂಪವಾದ ಅದ್ಭುತವಾದ ಜ್ಯೋತಿರ್ಶಾಸ್ತ್ರವನ್ನು ಸೃಷ್ಟಿಸಿದ್ದೇನೆ. ಆ ಶಾಸ್ತ್ರವನ್ನು ನೋಡಿದ ಮುನಿಗಳು ತಮ್ಮ ತಮ್ಮ ಶಾಸ್ತ್ರಗಳನ್ನು ಪ್ರತಿಪಾದಿಸಿದರು. ಯಾವ ದೇಶದಲ್ಲಿ, ಯಾವ ಕಾಲದಲ್ಲಿ, ಯಾವ ಯಾವ ಸಿದ್ಧಾಂತವನ್ನು ಅನುಸರಿಸಿ ಗ್ರಹಗಳ ಉದಯಾಸ್ತಗಳು ಆಗುವವೋ, ಚಂದ್ರ ಸೂರ್ಯರ ಗ್ರಹಣಗಳು ನಡೆಯುವವೋ, ಚಂದ್ರದರ್ಶನವು ಆಗುವುದೋ ಅದನ್ನು ಅವಲೋಕಿಸಿ ಪಕ್ಷವನ್ನು ಆಧರಿಸಿ ಸೂರ್ಯಚಂದ್ರರ ಗತಿಯನ್ನು ಸ್ಪಷ್ಟವಾಗಿ ತಿಳಿದುಕೊಂಡು ಇಷ್ಟಕಾಲದ ಸ್ಫುಟವನ್ನು ತಿಥಿಯನ್ನು ನಿರ್ಧರಿಸಿಕೊಳ್ಳಬೇಕು. ಅದನ್ನುಳಿದು ಬೇರೆ ಮಾರ್ಗವೇ ಇಲ್ಲ. ಪ್ರಮಾದದಿಂದಾಗಲಿ, ಮತ್ಸರದಿಂದಾಗಲಿ, ಲೋಭದಿಂದ ಆಗಲಿ, ಭಯದಿಂದಾಗಲಿ ಅಥವಾ ನಾಚಿಕೆಯಿಂದಾಗಲಿ ಯಾರು ನನ್ನ ವ್ರತವನ್ನು ಆಚರಿಸುವುದಿಲ್ಲವೋ ಅವರು ನನಗೆ ದ್ರೋಹ ಬಗೆಯುವುದರಲ್ಲಿ ಸಂಶಯವೇ ಇಲ್ಲ. ಬ್ರಹ್ಮಹತ್ಯಾದಿ ಪಾಪಗಳು ಕದಾಚಿತ್ ನಿಷ್ಕ್ರಿಯವಾಗಬಹುದು, ಆದರೆ ನನ್ನ ದ್ರೋಹದಿಂದ ಅರ್ಜಿತವಾದ ಪಾಪವು ಸತ್ತರೂ ಕಳೆಯುವುದಿಲ್ಲ. ಯಾರು ಮನಸ್ಸಿನಿಂದಾಗಲಿ ವಾಣಿಯಿಂದಾಗಲಿ ನನ್ನನ್ನು ದ್ವೇಷ ಮಾಡುವುದರ ಮೂಲಕ ದ್ರೋಹ ಬಗೆಯುತ್ತಾರೆಯೋ ಅವರು ಸಕಲ ದೇವತೆಗಳಿಗೂ ದ್ರೋಹ ಬಗೆದಿರುವರು ಎನ್ನುವುದರಲ್ಲಿ ಸಂದೇಹವಿಲ್ಲ.
ವೈಷ್ಣವರಾದವರು ನಿತ್ಯ ಉಷಾ ಕಾಲದಲ್ಲಿ ಎದ್ದು ಕೈಕಾಲುಗಳನ್ನು ತೊಳೆದುಕೊಂಡು ಆಚಮನ ಮಾಡಿ ಸುಖಾಸೀನರಾಗಿ ಭಕ್ತಿಯಿಂದ ನನ್ನ ಮೂರ್ತಿಯನ್ನು ಸ್ಮರಿಸಬೇಕು. ಇಷ್ಟದೇವನಾದ ನನ್ನನ್ನು ಒಂದು ಗಳಿಗೆ ಧ್ಯಾನ ಮಾಡಿ ನಂತರ ನೀರಾಜನವನ್ನು ಮಾಡಬೇಕು. ಮಲವಿಸರ್ಜನೆಯ ಸ್ಥಳವು ಜಲಪ್ರವಾಹ ಅಂದರೆ ನದಿ, ಹಳ್ಳಗಳಿಂದ ಅಥವಾ ಕೆರೆ ಜಲಾಶಯಗಳಿಂದ 400 ಮೊಳ ದೂರದಲ್ಲಾಗಲಿ ಅಥವಾ 200 ಮೊಳ ದೂರದಲ್ಲಾಗಲಿ ಅಥವಾ 100 ಮೊಳ ದೂರದಲ್ಲಾಗಲಿ ಅಥವಾ ಕನಿಷ್ಠ 50 ಮೊಳ ದೂರವಾದರೂ ಇರಬೇಕು. ಆ ಸ್ಥಳದಲ್ಲಿ ಮಲಮೂತ್ರ ವಿಸರ್ಜನೆ ಮತ್ತು ಉಗುಳುವುದು ಇತ್ಯಾದಿ ಮಾಡಬೇಕು. ಕಸದ ಗುಂಡಿಗಳ ಹತ್ತಿರ, ಬೀದಿಯ ಬದಿಗಳಲ್ಲಿರುವ ಮರಗಳ ಕೆಳಗೆ, ಬೀದಿಯಲ್ಲಿ ಬಿತ್ತಿದ ಭೂಮಿಯಲ್ಲಿ ಮತ್ತು ಹುತ್ತಗಳಲ್ಲಿ ಮಲವಿಸರ್ಜನೆ ಮಾಡಬಾರದು. ವಾಸಯೋಗ್ಯ ಮನೆಯಲ್ಲಿ, ಕೊಟ್ಟಿಗೆಯಲ್ಲಿ, ಮನೆಯ ಅಂಗಳದಲ್ಲಿ, ಸ್ಮಶಾನದಲ್ಲಿ, ಯಜ್ಞಭೂಮಿಯಲ್ಲಿ ಮಲಮೂತ್ರಗಳನ್ನು ವಿಸರ್ಜಿಸಬಾರದು. ವ್ರತಾದಿಗಳನ್ನು ಮಾಡುವಾಗ ಪುಣ್ಯದ ಅಭಿವೃದ್ಧಿಗಾಗಿ ವಿಹಿತವಾದುದರ 2 ಪಟ್ಟು ಶೌಚಾಚಾರವನ್ನು ಆಚರಿಸಬೇಕು. ಶೌಚಾಚಾರವನ್ನು ಆಚರಿಸದೆ ಮಾಡಿದ ಕರ್ಮವು ಶುಭಕರ್ಮವಾಗಿದ್ದರೂ ಪಾಪಕರ್ಮವಾಗುತ್ತದೆ. ನಂತರ ಶುದ್ಧವಾದ ಕಾಷ್ಟದಿಂದ ದಂತಶುದ್ಧಿಯನ್ನು ಮಾಡಿಕೊಳ್ಳಬೇಕು. ಹತ್ತಿಯ ಕಟ್ಟಿಗೆ, ತೊಗರಿ ಕಟ್ಟಿಗೆ, ಬಿದಿರು ಮತ್ತು ಹುಣಸೆ ಕಟ್ಟಿಗೆಗಳನ್ನು ದಂತಧಾವನಕ್ಕಾಗಿ ಉಪಯೋಗಿಸಬಾರದು. ಶುಕ್ಲಪಕ್ಷದ ಪ್ರತಿಪದೆ, ಷಷ್ಠಿ, ಏಕಾದಶಿ ಮತ್ತು ಚತುರ್ದಶಿಗಳನ್ನು ಬಿಟ್ಟು ಉಳಿದ ದಿನಗಳಲ್ಲಿ ಒಗರು ಅಥವಾ ಕಹಿ ಇರುವ ಕಾಷ್ಟದಿಂದ ದಂತಶುದ್ಧಿ ಮಾಡಿಕೊಳ್ಳಬೇಕು. ಉಪವಾಸದ ದಿನ, ಶ್ರಾದ್ದ, ಅಮಾವಾಸ್ಯೆ ಮತ್ತು ಸಂಕ್ರಮಣದ ದಿನ ಮತ್ತು ನಿಷಿದ್ಧವಾದ ದಿನಗಳಲ್ಲಿ 12 ಬಾರಿ ಬಾಯಿಯನ್ನು ಮುಕ್ಕಳಿಸಬೇಕು. ಅಮಾವಾಸ್ಯೆ ಮತ್ತು ಏಕಾದಶಿಗಳನ್ನು ಬಿಟ್ಟು ಉಳಿದ ದಿನಗಳಲ್ಲಿ ಗರಿಕೆ ಮತ್ತು ಎಲೆಗಳನ್ನು ಹಾಕಿ ಕುದಿಸಿದ ನೀರಿನಿಂದ ಬಾಯಿಯನ್ನು ಮುಕ್ಕಳಿಸಬೇಕು. ಕಿವಿಗಳವರೆಗಿನ ಭಾಗವು ಮುಖವಾಗಿರುವುದು, ಮೊಣಕೈವರೆಗಿನ ಭಾಗವು ಕೈ ಆಗಿರುವುದು, ಮೊಣಕಾಲವರೆಗಿನ ಭಾಗವು ಕಾಲು ಆಗಿರುವುದು. ಈ ಪ್ರಕಾರ ಮುಖ, ಕೈ, ಕಾಲು ಮತ್ತು ಅಂಡಗಳವರೆಗಿನ ಗುದಭಾಗವನ್ನು ತೊಳೆದುಕೊಂಡು ಅನಂತರ ಆಚಮನ ಮಾಡಿ ಸ್ನಾನ ಮಾಡಲು ತೀರ್ಥಗಳಿಗೆ ಹೋಗಬೇಕು. ಸ್ನಾನ ಮಾಡಿದ ನಂತರ ತನ್ನ ಶಾಖೆಯ ವಿಧಾನದಂತೆ ಸಂಧ್ಯಾದಿಗಳನ್ನು ಮಾಡಿ ದೇವ, ಋಷಿ ಮತ್ತು ಪಿತೃಗಳಿಗೆ ತರ್ಪಣವನ್ನು ಕೊಡಬೇಕು. ನಂತರ ಮನೆಯಲ್ಲಿ ಅಗ್ನಿಹೋತ್ರಾದಿಗಳ ಆಹುತಿಯನ್ನು ಕೊಡಬೇಕು.
ಅನಂತರ ಜಪ, ಪಾರಾಯಣ, ದೇವತಾರ್ಚನಾ ಮತ್ತು ಪಂಚವಿಧ ಮಹಾಯಜ್ಞಗಳನ್ನು ವಿಧಿಪೂರ್ವಕವಾಗಿ ಪೂರೈಸಿ ನಂತರ ಭೋಜನಗಳನ್ನು ಮಾಡಬೇಕು. ಸಾಯಂಕಾಲದಲ್ಲಿ ಸಂಧ್ಯಾವಂದನೆಯನ್ನು ಮಾಡಿ ಪುನಃ ಶ್ರೀಹರಿಯ ಪೂಜೆಯನ್ನು ಪೂರೈಸಿ ರಾತ್ರಿ ಮಲಗಿಕೊಳ್ಳಬೇಕು. ಮರುದಿನ ಉಷಾಕಾಲದಲ್ಲಿ ಪುನಃ ಎದ್ದು ಎಂದಿನಂತೆ ನಿತ್ಯಕರ್ಮಗಳನ್ನು ಆಚರಿಸಬೇಕು. ಈ ಪ್ರಕಾರ ಯಾರು ನಿತ್ಯದಲ್ಲಿ ಆಚರಣೆ ಮಾಡುವರೋ ಅವರು ಪರದಲ್ಲಿ ವಿಷ್ಣುಲೋಕವನ್ನು ಪಡೆದುಕೊಳ್ಳುತ್ತಾರೆ ಎಂಬಲ್ಲಿಗೆ ಶ್ರೀ ವರಾಹ ಪುರಾಣಾಂತರ್ಗತ Chaturmasa Mahatme ತೃತೀಯ ಅಧ್ಯಾಯವು ಸಮಾಪ್ತವಾಯಿತು. ಧನ್ಯವಾದಗಳು.